ಅದೇ ರೀತಿ ಹೋಗ್ತೀರಿ ಅಂತೇಳಿ ಹೇಳಿದ್ವಿ. ಅದರಲ್ಲಿ ಮುಖ್ಯವಾಗಿ ಮುಸ್ಲಿಂ ಬಾಂಧವರು ಒಂದು ದಿನ ಆ ಗಣೇಶ ಪೂಜೆನೇ ನಾವೇ ಮಾಡ್ತೀವಿ ಅಂತೇಳಿ ಹೇಳ್ಕೊಂಡಿದ್ದು ಭಾಳ ಒಂದು ಒಳ್ಳೆಯ ಬೆಳವಣಿಗೆ. ಇದು ಎಲ್ಲ ಕಡೆ ಆಗಲಿ ಅಂತೇಳಿ ನಾನೊಂದು ಹಾರೈಸ್ತೇನೆ. ಈಗಾಗಲೇ ನೀವೆಲ್ಲ ಮಾತಾಡಿದ್ರಿ, ಗಣೇಶ ಹಬ್ಬ ಇರ್ಬೋದು ಮತ್ತು ಈದ್ ಮಿಲಾದ್ ಹಬ್ಬದ ಬಗ್ಗೆ. ನಾನು ಲಾಸ್ಟ್ ಟೈಮ್ ಗಣೇಶ ಹಬ್ಬಕ್ಕೆ ಪ್ರೊಸೆಷನ್ ಇದ್ದಾಗ ಬಂದಿದ್ದೆ. ಆವಾಗ ಸಾಕಷ್ಟು ಸಂಖ್ಯೆಯಲ್ಲಿ ಸೇರಿದ್ರು ಮತ್ತು ಎಲ್ಲ ರೀತಿಯಿಂದ ಬಂದೋಬಸ್ತ್ ಸಹಿತ ಮಾಡಿದ್ವಿ. ಏನು DJ ತಂದಿದ್ರು ಹೋದ ಸಲ, ಅದೇ ಥರ DJ ಈ ಸಲಕ್ಕೆ ಅವಕಾಶ ಇಲ್ಲ, ಅದೊಂದು ಹೇಳೋಣ ಅಂತೇಳಿ ಮಾಡಿದ್ವಿ. ಲಾಸ್ಟ್ ಟೈಮ್ LED screen ಇತ್ತು, ಆ ಥರ DJ ನಾಗಮಂಗಲದವರು ಅವರು ಸ್ವಲ್ಪ ದೊಡ್ಡ ತಂದ್ರು, ಬಟ್ ಇಷ್ಟು ದೊಡ್ಡ ಎಲ್ಲ ಇದ್ದಿದ್ದು ಇಲ್ಲೇ ಫಸ್ಟ್ ಬಂದಿದ್ದು. ಅದು ಅಷ್ಟು ದೊಡ್ಡ ಇದು DJ ಬೇಡ ಅಂತೇಳಿ ನಮ್ದೊಂದು ಡೈರೆಕ್ಷನ್ ಇದೆ, ಅದನ್ನೊಂದು ಫಾಲೋ ಮಾಡ್ತಾರೆ ಅಂತ ಅಂದ್ಕೊಂಡಿದ್ವಿ. ಅದನ್ನು ಬಿಟ್ಟು ಬೇರೆ ಯಾವುದೇ ಒಂದು ರಿಸ್ಟ್ರಿಕ್ಷನ್ ನಮ್ಮ ಇಲಾಖೆಯಿಂದ ನಿಮಗಿರೋದಿಲ್ಲ. ನೀವು ಎಷ್ಟು ಜನ ಆದರೂ ಬರಲಿ, ರೂಟ್ ಏನು ನೀವು ಅಂದ್ಕೊಂಡಿದ್ದೀರಿ ಅದೇ ರೂಟ್ನಲ್ಲಿ ಹೋಗಿ. ಆಮೇಲೆ ಇವ್ರು ಹೇಳಿದ್ರು ನೀವೇನು ತಳ್ಳೋದು ಬೇಡ, ನಾವು ಹೋಗ್ತೀವಿ ಅಂತೇಳಿ ಹೇಳಿದ್ರು. ಅದಕ್ಕೂ ನಮ್ಮದು ಎಲ್ಲ ಒಪ್ಪಿಗೆ ಇದೆ. ನೀವು ಎಲ್ಲಿ ತನಕ ನೀವು ಹೋಗ್ತಾ ಇರ್ತೀರಿ, ನಾವು ಯಾರು ಮುಟ್ಟಕ್ಕೆ ಹೋಗಲ್ಲ. ಎಲ್ಲಿ ನೀವು ಮುಂದೆ ಹೋಗಲ್ಲ ಆವಾಗ ನಮ್ಮ ಅವಶ್ಯಕತೆ ಬರ್ತದೆ ಅಂತೇಳಿ ನಾವು ಅಂದ್ಕೊಂಡಿದ್ವಿ. ಯಾಕಂದರೆ ಇದೊಂದೇ ಅಲ್ಲ, ಸಾಕಷ್ಟು ಜಿಲ್ಲೆಯಲ್ಲಿ ನೋಡಿದ್ದೀವಿ, ಸಾಕಷ್ಟು ಕಡೆನೂ ನೋಡಿದ್ದೀವಿ, ಇದೇ ಜಿಲ್ಲೆಯಲ್ಲಿನೂ ಸಾಕಷ್ಟು ತಾಲೂಕಿನಲ್ಲಿ ನಾವು ನೋಡಿದ್ದೀವಿ. ಸೊ ಹೋಗ್ತಾ ಇದ್ರೆ ನಮ್ದೇನು ತೊಂದರೆ ಇಲ್ಲ, ಅದಕ್ಕೆ ನಾವು ಇರ್ತೀವಿ, ನಮ್ಮ ಜೊತೆ ನೀವು ಸಹಕಾರ ಮಾಡಿ.